ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹಿ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಸಾಯಿಬಾಬಾರವರ ಮೂರ್ತಿಯನ್ನು ಬೇರೆಯವರಿಗೆ ಕೊಟ್ಟರೆ ಏನಾಗುತ್ತದೆ ಅಂತೇಳಿ ನಿಮ್ಮ ಒಂದು ಪ್ರಶ್ನೆಗಳಿಗೆ ಉತ್ತರ ನೀಡಲಿದ್ದೇನೆ. ಸಾಧ್ಯವಾದಷ್ಟು ನನ್ನ ಒಂದು ಬುದ್ಧಿಯ ಮಟ್ಟಿಗೆ ನಾನು ನಿಮಗೆ ಉತ್ತರನ ನೀಡ್ತಿದ್ದೀನಿ. ಏನಾದರೂ ತಪ್ಪು ಹೇಳಿದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ನೀವು ತಪ್ಪು ಹೇಳಿದ್ದೀರಿ, ಹೀಗೆ ಹೇಳ್ಬಾರ್ದಿತ್ತು ಅಂತ. ನಾನು ಖಂಡಿತವಾಗ್ಲೂ ತಿದ್ಕೋತೀನಿ. ಆಮೇಲೆ ಕರೆಕ್ಟಾಗಿ ಹೇಳಿದ್ರು ದಯವಿಟ್ಟು ಒಂದು ನನಗೆ ರಿವ್ಯೂನ ಕೊಡಿ, ಸರಿಯಾಗಿದೆ, ನನಗೆ ಒಂದು ಸಮಾಧಾನ ಆಯಿತು ನಿಮ್ಮ ಉತ್ತರದಿಂದ ಅಂತೇಳಿ. ಯಾಕೆಂದರೆ ನನಗೆ ನನ್ನ ಮೇಲೆ ಸ್ವಲ್ಪ ನಂಬಿಕೆ ಜಾಸ್ತಿ ಆಗುತ್ತೆ, ಕರೆಕ್ಟಾಗಿ ಹೇಳ್ತಿದ್ದೀನಾ ಅನ್ನೋ ಒಂದು ಡೌಟ್ ನನಗೂ ಇರುತ್ತೆ. ಯಾಕೆಂದರೆ ನಿಮ್ಮ ಒಂದು ಪ್ರಶ್ನೆಗಳಿಗೆ ಉತ್ತರನ ಹೇಳೋ ಅಂಥ ದೊಡ್ಡ ಧೈರ್ಯ ಮಾಡಿದ್ದೀನಲ್ಲ, ಆ ಒಂದು ಕಾರಣಕ್ಕೆ ನನಗೆ ನಿಮ್ಮ ಸಪೋರ್ಟ್ ಬಹಳನೇ ಮುಖ್ಯ. ತಪ್ಪಿದರೆ ನೇರವಾಗಿ ಹೇಳಿ, ಸರಿ ಇದ್ರೂ ನೇರವಾಗಿ ಹೇಳಿ, ನನಗೆ ಸಪೋರ್ಟ್ ಮಾಡಿ, ಎರಡಕ್ಕೂ ನಾನು ಸಿದ್ಧಳಿದ್ದೇನೆ. ಹಾಗಾದರೆ ಬನ್ನಿ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಸಾಯಿಬಾಬಾ ಮೂರ್ತಿ ಅಥವಾ ಯಾವುದೇ ದೇವರ ಮೂರ್ತಿಯನ್ನು ಮನೆಗಳಿಂದ ತೆಗೆದು ಬೇರೆಯವರಿಗೆ ಕೊಡುವುದು ಸಂವೇದನಾಶೀಲ ಮತ್ತು ಧಾರ್ಮಿಕವಾಗಿ ಬಹುಮಾನ್ಯವಾದ ವಿಷಯವಾಗಿದೆ. ಇದನ್ನು ಮಾಡುವ ಮುನ್ನ ಹಲವಾರು ವಿಚಾರಗಳನ್ನು ಪರಿಶೀಲಿಸುವುದು ಮುಖ್ಯ. ಅವು ಯಾವುವೆಂದರೆ, ಕೊಟ್ಟರೆ ಏನಾಗುತ್ತೆ ಅನ್ನೋ ಒಂದು ನಿಮ್ಮ ಚಿಂತೆಗೆ ಉತ್ತರ ಇವಾಗ ನಿಮ್ಮ ಭಾವನೆ ಮತ್ತು ನಿಷ್ಠೆಯ ಮೇಲೆ ಅವಲಂಬಿತವಾಗಿರುತ್ತದೆ. ನೀವು ನಿಷ್ಠೆಯಿಂದ ಪೋಷಣೆ ಮಾಡಿದ ಮೂರ್ತಿಯನ್ನು ಯಾರಿಗಾದರೂ ಕೊಡುವುದು ಎಂದರೆ ಅದು ಕೇವಲ ವಸ್ತು ನೀಡುವುದು ಅಲ್ಲ, ನಿಮ್ಮ ಆಧ್ಯಾತ್ಮಿಕ ಸಂಬಂಧವನ್ನು ಹಂಚಿಕೊಳ್ಳುವಂತಾಗುತ್ತದೆ. ನೀವು ಶ್ರದ್ಧೆಯಿಂದ ಕೊಟ್ಟರೆ ಅದು ಪುಣ್ಯವಾಗಬಹುದು. ಈಗ ಯಾರಿಗಾದ್ರೂ ನೀವು ಕೊಡ್ತಿದ್ದೀರಿ ಅಂದರೆ ಅವ್ರಿಗೆ ನೀವು ಒಳ್ಳೆ ಮನಸ್ಸಿಂದ ಕೊಡಬೇಕು ಅಲ್ವಾ? ನಿಮ್ಮ ಒಂದು ಎನರ್ಜಿ ಅದ್ರೊಳಗಡೆ ಇರುತ್ತೆ. ನೀವು ಸೆಕೆಂಡ್ ಒಂದು ಉದಾಹರಣೆ ಕೊಡೋದಾದರೆ, ನಾವು ಯಾರದೇ ಒಂದು ವಸ್ತುನ ಒಂದು ಬಟ್ಟೆನ ಹಾಕೊಂಡ್ವಿ ಅಂತ ಅಂದರೆ ಏನಾಗುತ್ತೆ, ಸ್ವಲ್ಪ ನಾವು ಅವ್ರ ಥರ ಅವರ ಒಂದು ಎನರ್ಜಿ ನಮಗೆ ಫೀಲ್ ಆಗುತ್ತೆ. ಅವ್ರ ಜೊತೆಗಿದ್ದಾಗ ಅವ್ರ ಕಡೆಯಿಂದ ಬರ್ತಕ್ಕಂಥ ವೈಬ್ರೇಷನ್ಸ್ಗಳು ನಮಗೆ ಫೀಲ್ ಆಗುತ್ತೆ. ಹಾಗಾಗಿ ನಮ್ಮ ವಸ್ತುನಲ್ಲೂ ಆ ಒಂದು ಶಕ್ತಿ ಇರುತ್ತೆ. ಈಗ ನಮ್ಮ ಮನೆಯಿಂದ ನಾವು ಒಬ್ರು ಏನಾದರೂ ಮೂರ್ತಿನ ಕೊಡ್ತಿದೀವಿ ಅಂತಂದರೆ ನಮ್ಮ ವೈಬ್ರೇಷನ್ಸ್ಗಳು ಅವರಿಗೆ ತಲುಪುತ್ತೆ. ನಾವು ಹಾಗಾಗಿ ಪಾಸಿಟಿವ್ ವೈಬ್ರೇಷನ್ಸಿಂದ ಕೊಡಬೇಕು, ಅವ್ರಿಗೆ ಒಳ್ಳೇದಾಗ್ಲಿ ನಮ್ಮಿಂದ. ಈಗ ಹೆಂಗೆ ಅಂದ್ರೆ ಬಾಬಾ ಹಂಗೆ ಅಲ್ವಾ, ಒಬ್ರ ಮೂಲಕ ಒಬ್ರ ಮೂಲಕ ಒಬ್ರ ಮೂಲಕನೇ ಅವ್ರು ಇನ್ನೊಬ್ರ ಮನೆಗೆ ಹೋಗೋದು. ಬಾಬಾನ್ ಮೂರ್ತಿನ ನಾನು ಅವ್ರಿಗೆ ಕೊಟ್ಬಿಟ್ಟೆ ಅಂತೇಳಿ ನೀವು ಆಮೇಲಿಂದ ಚಿಂತೆ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ, ಬಾಬಾನ್ ಮೂರ್ತಿ ಕೊಟ್ಟಿದ್ದಕ್ಕೇನೆ ಏನೋ ನನಗೆ ಇವಾಗ ಕೆಟ್ಟದಾಗ್ತಿರೋದು, ನಾನು ಕೊಡಬಾರ್ದಿತ್ತು, ನಮ್ಮ ಮನೆಯಿಂದ ಬಾಬಾನ ಕಳಿಸ್ಬಿಟ್ಟೆ, ಲಕ್ಷ್ಮಿನೇ ಕಳಿಸ್ದಂಗೆ ಆಯ್ತು, ಅದರಿಂದನೇ ನನಗೆ ಇವಾಗ ಒಳ್ಳೇದಾಗ್ತಿಲ್ಲ, ವಾಪಸ್ ತೊಗೊಂಬಂದು ಇಟ್ಕೊಂಡ್ ಬಿಡ್ಲಾ ಅಂತ ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ. ಹ್ಮ್ ಹ್ಮ್ ಇದು ಆಗಲ್ಲ, ಇದು ನೀವು ಅನ್ಕೊಂಡಿರೋ ರೀತಿ ಅಲ್ಲ. ಬಾಬಾ ನಿಮ್ಮ ಮನೆಯಿಂದ ಹೋಗಿದ್ದಾರೆ ಒಬ್ರು ಮನೆಗೆ ಅಂದ್ರೆ ಅದು ಒಳ್ಳೇದಕ್ಕಾಗಿರುತ್ತೆ. ಅವರ ಜೀವನನ ನಿಮ್ಮ ಜೀವನ ಹೇಗೆ ಉದ್ಧಾರ ಮಾಡಿದಾರೋ ಅದೇ ರೀತಿ ಅವ್ರ ಜೀವನ ಉದ್ಧಾರ ಮಾಡೋಕ್ಕೆ ನಿಮ್ಮ ಮೂಲಕ ಹೋಗಿದ್ದಾರೆ ಅಂದ್ರೆ ನಿಮ್ಮದೊಂದು ದೊಡ್ಡ ಸೇವೆ ಆಗಿರುತ್ತೆ ಸ್ನೇಹಿತರೆ. ಇದನ್ನ ನೀವು ಅರ್ಥ ಮಾಡ್ಕೊಳ್ರಿ. ಪುಣ್ಯದ ಕೆಲಸ ಮಾಡಿದಿರಾ, ಬಾಬನ್ಗೆ ನಿಮ್ಮ ಮೇಲೆ ಪ್ರೀತಿ ಜಾಸ್ತಿ ಆಗಿರುತ್ತೆ. ಹಾಗಾಗಿ ನೀವು ಯಾರಿಗೆ ಒಂದು ಬಾಬಂದ್ ಯಾವುದೇ ವಸ್ತುನ ನೀವು ಕೊಡ್ಬೇಕಾದ್ರೆ ಮನಸ್ಸಿಂದ ಅವರಿಗೆ ಪ್ರೀತಿಯಿಂದ ಕೊಡ್ರಿ, ಒಳ್ಳೇದಾಗ್ಲಿ ಅಂತ. ಅದು ನಿಮಗೆ ನೂರು ಮಡಿಯಾಗಿ ಸಿಗುತ್ತೆ. ಬಾಬಾ ನಿಮ್ಮ ಮೂಲಕ ಹೋಗ್ತಿದ್ದಾರೆ ಅನ್ನೋದು ನಿಮಗೆ ಹೆಮ್ಮೆ ಇರಲಿ, ಅಹಂಕಾರ ಇರಬಾರ್ದು, ಹೆಮ್ಮೆ ಇರಲಿ. ಬಾಬನ್ ಸೇವೆ ಈ ರೂಪದಲ್ಲಿ ಮಾಡ್ತಿದ್ದೀರಾ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ.
ಇನ್ನು ಕೆಲವರು ಇಸ್ಕೊಂಡು ಹೋಗಿರ್ತಾರೆ. ಇಸ್ಕೊಂಡು ಹೋದ್ಮೇಲೆ ಇನ್ನೊಂದು ಏನು ಅಂತಂದ್ರೆ, ಕಳಿಸಿದ್ಮೇಲೆ ನಮಗೆ ಕೆಟ್ಟದ್ದಾಗ್ತಿದೆ ಅಲ್ಲ, ನಾನು ಬಾಬನ ಮೂರ್ತಿನ ಕೊಡಬಾರ್ದಿತ್ತು ಅಂತ ಏನು ಯೋಚನೆ ಮಾಡ್ತಿದ್ದೀರಲ್ಲ, ಅದು ತಪ್ಪು. ಯಾಕೆ ಅಂತಂದ್ರೆ ಬಾಬಾ ಹೋಗ್ಬೇಕಾದ್ರೆ ನಿಮ್ಮಲ್ಲಿ ಕೆಲವೊಂದು ಕೆಟ್ಟ ಎನರ್ಜಿಗಳಿರ್ತವೆ, ಮುಂದೆ ಏನೋ ದೊಡ್ಡ ಪರಿಣಾಮ, ಏನು ದೊಡ್ಡ ಘಟನೆಗಳು ನಡೆಯೋದಿರುತ್ತಲ್ಲ, ಆ ಒಂದು ಚಿಕ್ಕ ರೀತಿಯಲ್ಲಿ ಅದು ಸಾಲ್ವ್ ಆಗ್ಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಕಷ್ಟಗಳನ್ನ ಆ ಟೈಮ್ನಲ್ಲಿ ಆಗಬಹುದು. ಅದನ್ನ ನೀವು ಮೂರ್ತಿನ ಕಳ್ಸೋದಕ್ಕೆ ಆಗ್ತಿದೆ ಅಂತೇಳಿ ಥಿಂಕ್ ಮಾಡೋದಕ್ಕೆ ಹೋಗ್ಬೇಡಿ, ಪಾಸಿಟಿವ್ ಆಗಿ ತಗೊಳ್ರಿ. ಯಾವುದೋ ಒಂದು ದೊಡ್ಡದನ್ನ ಚಿಕ್ಕ ರೂಪದಲ್ಲಿ ಕಳೀತಿದ್ದಾನೆ, ಅವನು ಹೋಗಿದ್ರು ಸಹಿತ ಅವನ ಒಂದು ಸೇವೆ ನಾನು ಮಾಡಿದ್ದೀನಿ, ಇನ್ನೊಬ್ರಿಗೆ ಒಳ್ಳೇದು ಮಾಡಿರೋದ್ರಿಂದ ನನಗೆ ಒಳ್ಳೇದಾಗೇ ಆಗುತ್ತೆ, ನನ್ನ ಕರ್ಮನ ಕಳೆದು ನನಗೆ ಒಳ್ಳೇದನ್ನ ಕೊಡ್ತಿದ್ದಾರೆ ಅಂತೇಳಿ ಪಾಸಿಟಿವ್ ಆಗಿ ಥಿಂಕ್ ಮಾಡ್ರಿ. ಮನಸ್ಸಿಂದ ಬಾಬನ್ಗೆ ಪ್ರಾರ್ಥನೆ ಮಾಡ್ರಿ, ಆವಾಗ ನಿಮಗೆ ಶಾಂತಿ ಸಮಾಧಾನ ದೊರಕುತ್ತೆ. ಆಮೇಲೆ ಇನ್ನೊಂದು ಕ್ವಶನ್ ಏನು ಅಂತಂದ್ರೆ, ಕೆಲವರು ಇಸ್ಕೊಂಡು ಹೋಗ್ತಾರೆ ಮೂರ್ತಿನ, ಇಸ್ಕೊಂಡು ಹೋದ್ಮೇಲೆ ಅವ್ರ ಮನೇಲಿ ಏನಾದ್ರು ಕೆಟ್ಟದ್ದಾಗಕ್ ಸ್ಟಾರ್ಟ್ ಆಯ್ತಂದ್ರೆ ಈ ಮೂರ್ತಿ ತಂದಿದ್ದಕ್ಕೇನೆ ಆಯ್ತು ಅಂತೇಳಿ ಥಿಂಕ್ ಮಾಡ್ತಿರ್ತಾರೆ. ಬಾಬಾ ನಿಮ್ಮ ಮನೆಗೆ ಬಂದಿದ್ದಾರೆ ಅಂದ್ರೆ ಅದ್ರ ಅರ್ಥ ಏನು ಅಂದ್ರೆ, ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ, ಅವರ ಭಕ್ತರಾಗಿ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಸಚ್ಚರಿತೆನಲ್ಲಿ ಒಂದು ಮಾತು ಬರುತ್ತೆ, ನನ್ನ ಕಡೆ ಬಂದಿರೋರು ಎಲ್ಗರು ಎಲ್ಲರಿಗೂ ನಿಮ್ಮ ಕಡೆ ಯಾರು ಬಂದಿರ್ತಾರಲ್ಲ ಅವ್ರು ಎಲ್ರಿಗೂ ಫಲ ಸಿಗುತ್ತಾ ಅಂತ ಒಂದ್ ಮಾತು ಕೇಳ್ತಾರೆ ಒಬ್ಬ ಭಕ್ತರು. ಅದಕ್ಕೆ ಬಾಬಾ ಏನು ಉತ್ತರ ನೀಡ್ತಾರಂದ್ರೆ, ಒಂದು ಮಾವಿನ ಮರ ಅಂತ ಇಟ್ಕೋ, ಆ ಮರದಲ್ಲಿ ಹಣ್ಣುಗಳು ಕೆಲವೊಂದು ಕಾಯಾಗಿರ್ತವೆ, ಇನ್ ಕೆಲವು ಹೂವು ಆಗಿರ್ತವೆ, ಇನ್ ಕೆಲವು ಪೂರ್ಣ ಹಣ್ಣಾಗಿರುತ್ತವೆ. ಅದರಲ್ಲಿ ಹೂವು ಟೈಮ್ನಲ್ಲಿ ಎಷ್ಟು ಉದುರೋಗ್ತವೆ, ಅದರಲ್ಲಿ ಇನ್ ಕೆಲವು ಕಾಯಿ ಆಗಿದ್ದಾಗಲೇ ಎಷ್ಟು ಅಲ್ಲೇ ಹುಳ ಹತ್ತಿ ವೇಸ್ಟ್ ಆಗೋಗ್ತವೆ, ಇನ್ ಕೆಲವು ಪೂರ್ತಿ ಹಣ್ಣಾಗಿ ಕೈಗೆ ಹತ್ತಿ ಸಿಗುತ್ತವೆ, ಇನ್ ಕೆಲವರು ಹಣ್ಣು ಹಣ್ಣಾದಾಗ ಅಲ್ಲೇ ಬಿದ್ದಿ ಹೋಗ್ಬಿಡ್ತವೆ. ಈ ರೀತಿಯಾಗಿ ಒಂದು ಮರಕ್ಕೆನೆ ಇಷ್ಟು ಫಲದ ವಿಷಯವಾಗಿ ಇಷ್ಟು ಆಯ್ಕೆಗಳಿದಾವೆ ಅಲ್ವಾ? ಅವುಗಳು ಪೂರ್ಣವಾಗಿ ಫಲ ಸಿಗೋದಿಲ್ಲ. ಈ ಒಂದು ಮರ ಅಂತ ಬಂದಾಗ ಸಂಪೂರ್ಣವಾಗಿ ಎಲ್ಲಾ ಹಣ್ಣುಗಳು, ಎಲ್ಲಾ ಹೂವುಗಳು, ಕಾಯಿಗಳ ಮೂಲಕ ಎಲ್ಲ ಒಂದೇ ರಿಸಲ್ಟ್ ಸಿಗೋದಿಲ್ಲ ಅಂತ ಅಂದಾಗ ಎಲ್ಲದಕ್ಕೂ. ಇನ್ನು ನನ್ನ ಕಡೆ ಬಂದಿದ್ದಾರೆ ಅಂತ ಅಂದಾಗ ಅವ್ರಿಗೆ ಫಲಗಳು ಹೇಗಿರುತ್ತೆ ನೀವೇ ವಿಚಾರ ಮಾಡಿ ಅಂತ ಹೇಳ್ತಾರೆ. ಅವರ ಕರ್ಮ ಫಲಗಳು, ಅವರ ಪೂರ್ವ ಜನ್ಮದ ಫಲ ಕರ್ಮ ಫಲಗಳಾಗಿರ್ಲಿ, ಈಗಿಂದಾಗಿರ್ಲಿ, ಅವರ ಒಂದು ಭಕ್ತಿ ಶ್ರದ್ಧೆಗೆ ನಂಬಿಕೆಗೆ ಅನುಗುಣವಾಗಿ ಅವರಿಗೆ ಫಲ ಸಿಗುತ್ತೆ. ಅದರಲ್ಲಿ ಎಲ್ರಿಗೂ ಫಲ ಸಿಗಲ್ಲ ಅಂತಾನು ಹೇಳಲ್ಲ, ಸಿಗುತ್ತೆ ಅಂತಾನು ಹೇಳ್ತಿಲ್ಲ. ಇಲ್ಲಿ ಸಿಗೋದು ಅವರ ಕರ್ಮ ಫಲಗಳು, ನಂಬಿಕೆ ಶ್ರದ್ಧೆಗೆ ಅನುಗುಣವಾಗಿ ಅವರಿಗೆ ಫಲ ಸಿಗುತ್ತೆ. ಅದರಲ್ಲಿ ಕೆಲವರಿಗೆ ಸಿಗದೇನೂ ಇರಬಹುದು, ಅವರ ಭಕ್ತಿಗೆ ಅನುಗುಣವಾಗಿರುತ್ತೆ ಅಂತೇಳಿ ಬಾಬಾ ಒಂದು ಸ್ಪಷ್ಟನೆಯನ್ನ ಸಚ್ಚರಿತೆಯಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಮನೆಗೆ ಅಂತ ಬಾಬಾ ಬಂದಾಗ ಅವರು ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ ಅದು ನಿಮ್ಮ ಅದೃಷ್ಟದ ಬಾಗಿಲು ತೆರೆದಿದೆ ಅಂತ ಅರ್ಥ. ನಿಮ್ಗೆ ಕಷ್ಟಗಳು ಬರ್ತಿದಾವೆ ಅಂತ ಅಂದ್ರೆ ಅದರ ಅರ್ಥ ತಿಳ್ಕೋಬೇಕು, ನಮ್ಮ ಮುಂದಿನ ಜೀವನ ಒಳ್ಳೆಯದಿದೆ, ಈಗ ನಾವು ಈ ಕಷ್ಟಗಳನ್ನ ನಾವು ಪಾರ್ ಮಾಡ್ಕೋಬೇಕು. ಕಷ್ಟ ಕೊಡ್ತಿರೋನೇ ಇವನು ನಮ್ಮ ಮನೆಗ್ ಬಂದಿರೋ ಬಾಬಾನೇ ಅಂತ ಅಂದಾಗ ಅವನಿಗೆ ಅದಕ್ಕೊಂದು ಪರಿಹಾರನೂ ಇಟ್ಟಿರೋದಿಲ್ವಾ? ಸಚ್ಚರಿತೆಯಲ್ಲಿ ಪರಿಹಾರಗಳನ್ನ ಹೆಂಗೆಂಗೆ ಹುಡುಕಿ ಹುಡುಕಿ ಹೇಳಿದ್ದಾರೆ ಬಾಬಾ. ಅದೇ ರೀತಿ ನಮ್ಮ ರಿಯಲ್ ಲೈಫ್ನಲ್ಲಿ ಈಗ ಈಗಿನ ಇದ್ರೊಳಗೆ ಏನ್ ನಡೀತಿದೆಯಲ್ಲ ಅದಕ್ಕೂ ಪರಿಹಾರ ಇರೋದಿಲ್ವಾ? ಅವರೇ ನಮ್ಮನ್ನು ಕಾಪಾಡ್ತಾರೆ ಅಂತೇಳಿ ನೀವು ನಿಮ್ಮ ಜೀವನನ ಅವರಿಗೆ ಸಂಪೂರ್ಣವಾಗಿ ಅರ್ಪಿಸಿ, ನೀವು ಅವ್ರಿಗೆ ಮನೇಲಿ ಪ್ರತಿದಿನ ಪೂಜೆ ಮಾಡಿ, ಹೆದರ್ಕೊಳ್ಳೋದಕ್ಕೆ ಹೋಗಬೇಡಿ. ಕಷ್ಟಗಳಿಗೆ ದೊಡ್ಡದನ್ನ ತಪ್ಪಿಸೋದಕ್ಕೋಸ್ಕರ ಸಣ್ಣ ಸಣ್ಣ ಸಮಸ್ಯೆಗಳನ್ನ ಕೊಡ್ತಿರ್ತಾನೆ, ಅದಕ್ಕೆ ನಾವು ಕುಗ್ಗಬಾರ್ದು. ದೊಡ್ಡದನ್ನ ಫೇಸ್ ಮಾಡೋ ಅಷ್ಟು ತಾಕತ್ತು ನಮ್ಮ ಒಳಗಡೆ ಇರೋದಿಲ್ಲ. ಅದನ್ನ ಬಾಬಾ ಅರ್ಥ ಮಾಡ್ಕೊಂಡು ನಿಮಗೆ ಚಿಕ್ಕದ್ರಲ್ಲೇನೆ ನಿಮಗೆ ಸಮಸ್ಯೆಗಳನ್ನ ಬಗೆಹರಿಸ್ತಿರ್ತಾನೆ. ನೀವು ನಿಮ್ಮ ಮನೆಗೆ ಬಾಬಾ ಬಂದ್ರು ನನಗೆ ಕೆಟ್ಟದ್ದಾಗ್ತಿದೆ, ಬಾಬಾ ಬಂದು ನಮಗೆ ಒಳ್ಳೇದಾಗ್ತಿಲ್ಲ, ಅವ್ರು ಕೊಟ್ಟರು ಅದಕ್ಕೆ ಹಿಂಗೆಲ್ಲ ಆಗ್ತಿರೋದಂತ ನೀವು ತಂದಿರೋರ್ ಮೇಲೆ ಆಗಲಿ, ನೀವು ಬಂದಿರೋ ನಿಮ್ಮ ಮನೆಗೆ ಬಂದಿರತಕ್ಕಂಥ ಬಾಬನ ಮೇಲಾಗಲಿ ಆಪಾದನೆಗಳನ್ನು ಹೊರಿಸೋದಕ್ಕೆ ಹೋಗಬೇಡಿ. ನಿಮ್ಮ ದೊಡ್ಡ ಕರ್ಮಗಳನ್ನು ಚಿಕ್ಕ ಕರ್ಮಗಳಾಗಿ ಪರಿವರ್ತಿಸಿ ನಿಮಗೆ ಒಳ್ಳೆಯದನ್ನ ಮಾಡ್ತಿರ್ತಾರೆ. ಅದರ ಆಚೆ ಎಲ್ಲ ಮುಗಿದ್ಮೇಲೆ ನಿಮ್ಮ ಜೀವನ ಎಷ್ಟು ಸುಂದರವಾಗಿರುತ್ತೆ ಅಂದ್ರೆ ನೀವು ಊಹೆನೂ ಮಾಡಿರೋದಿಲ್ಲ. ಆ ನಂಬಿಕೆ ಪ್ರೀತಿನ ನೀವು ಬಾಬನ್ಗೆ ಕೊಡ್ರಿ. ನಿಮ್ಮ ಮನೆಗೆ ಬಂದಾಗ ಬಾಬನ್ಗೆ ಹರ್ಟ್ ಮಾಡಬೇಡಿ. ಅವ್ರಿಗೂ ಮನಸ್ಸಿದೆ, ಅವ್ರಿಗೆ ಭಕ್ತರ ಮೇಲೆ ಪ್ರೀತಿ ಜಾಸ್ತಿ, ಭಕ್ತರಿಗೋಸ್ಕರನೇ ಇದ್ದವ್ರು ಅವರು. ಹಾಗಾಗಿ ಅವರು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ ನಿಮ್ಮ ಅದೃಷ್ಟ, ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಕೆಲವರ ಮನೆಯಲ್ಲಿ ತುಂಬಾನೇ ಕಷ್ಟಗಳಿರುತ್ತೆ, ತುಂಬಾ ಕೆಲಸಗಳು ಆಗ್ಬೇಕಾಗಿರ್ತವೆ, ಅವು ಯಾವುದು ಆಗ್ತಾ ಇರೋದಿಲ್ಲ. ಆದರೆ ಸಾಯಿಬಾಬನ ಮೂರ್ತಿ ಅವ್ರ ಮನೆಗೆ ಯಾರ್ದಾದ್ರೂ ರೂಪದಲ್ಲಿ ಅಥವಾ ಯಾವ್ದಾದ್ರು ರೂಪದಲ್ಲಿ ಅವ್ರ ಮನೆಗೆ ಹೋದಾಗ ಅವರಿಗೆ ಒಳ್ಳೇದಾಗೋದಕ್ಕೆ ಪ್ರಾರಂಭ ಆಗುತ್ತೆ. ಅವರಿಗೆ ಬಾಬಾ ನಮ್ಮ ಮನೆಗೆ ಬಂದ್ಮೇಲೆ ನಮಗೆ ಒಳ್ಳೇದಾಯ್ತು ಅನ್ನೋ ಒಂದು ಭರವಸೆನೂ ಮೂಡುತ್ತೆ. ಇಲ್ಲಿ ಯಾಕೆ ಅವರಿಗೆ ಬಾಬನ ಮೂರ್ತಿ ಅವ್ರ ಮನೆಗೆ ಹೋದ ತಕ್ಷಣ ಒಳ್ಳೇದಾಯ್ತು, ಅದಕ್ಕಿಂತ ಮುಂಚೆ ಅವ್ರಿಗೆ ಯಾಕೆ ಕಷ್ಟ ಇತ್ತು, ಬಾಬಾ ಅವ್ರಿಗೆ ಯಾಕೆ ಒಳ್ಳೇದು ಮಾಡಿದ್ರು ಅಂತ ನಿಮಗೆ ಕ್ವಶನ್ಸ್ಗಳು ರೈಸ್ ಆಗಬಹುದು, ಅಂದರೆ ನಿಮಗೆ ಉದ್ಭವ ಆಗಬಹುದು ಪ್ರಶ್ನೆಗಳು. ಅದು ಸಹಜನೇ. ಇಲ್ಲಿ ಇದಕ್ಕೆ ಉತ್ತರ ಏನಂದರೆ, ಅವರ ಒಂದು ಕರ್ಮಗಳು ಏನಿದ್ವು ಅದು ಬಾಬಾ ಅವ್ರ ಮನೆಗೆ ಹೋಗೋ ಮೂಲಕನ ಇಷ್ಟು ದಿನ ಅವ್ರು ಏನು ಕರ್ಮಗಳನ್ನು ಅನುಭವಿಸ್ಬೇಕಿತ್ತು ಅವರು ಅನುಭವಿಸ್ತಾ ಬಂದಿದ್ರು. ಆ ಕರ್ಮಗಳು ಸವೆದಿದ್ವು. ಅಂದರೆ ಅವ್ರ ಕರ್ಮನೆಲ್ಲ ಕಷ್ಟ ನೋವು ಏನು ಅನುಭವಿಸಿದಾರ, ಈ ಮನುಷ್ಯ ಜನ್ಮ ಹೆಂಗೆ ನಮ್ಮ ಕರ್ಮನ ನಾವು ಅನುಭವಿಸೋದು, ಅದು ಅನುಭವಿಸಿ ಮುಗಿಸಿದ್ಮೇಲೆ ನಮಗೆ ಒಳ್ಳೇದಾಗುತ್ತೆ. ಆ ಒಂದು ಪೀಕ್ ಸ್ಟೇಜ್ನಲ್ಲಿ ಅಂದರೆ ಅದು ಅವ್ರ ಕರ್ಮ ಅವ್ರ ಕಷ್ಟ ಎಲ್ಲ ಮುಗಿಯೋ ಸ್ಟೇಜ್ನಲ್ಲಿ ಸಾಯಿಬಾಬಾ ಅವ್ರ ಮನೆಗೆ ಹೋದಾಗ ಪೂರ್ಣವಾಗಿ ಅವ್ರಿಗೆ ಏನು ಫಲ ಸಿಗಬೇಕು ಅದು ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಅವ್ರ ನೋವುಗಳು, ಅವ್ರ ಸ ಕಷ್ಟ ಬಾಧೆ, ಏನು ಅವಮಾನಗಳಾಗಲಿ, ಏನು ಆಗಬೇಕಾಗಿರ್ತವೆ ಕೆಲಸಗಳು ಅವೆಲ್ಲ ಆಗಬೇಕು ಅಂತ ಅವರು ಅವರು ಎಷ್ಟು ವರ್ಷಗಳಿಂದ ತಿಂಗಳುಗಳಿಂದ ಕಾದಿರ್ತಾರೆ ಅಲ್ವಾ, ಅದು ಆ ಒಂದು ಟೈಮ್ ಲೈನ್ ಮುಗ್ದಿರುತ್ತೆ. ಮುಗ್ದಿರೋ ಟೈಮ್ನಲ್ಲಿ ಬಾಬಾ ಅವ್ರ ಮನೆಗೆ ಹೋದಾಗ ಅವ್ರಿಗೆ ಒಳ್ಳೇದಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಬಾಬಾ ಏನು ಮಾಡ್ತಾರೆ, ಅವರಿಗೆ ಆ ಒಂದು ಕರ್ಮ ಫಲನ ಕೊಡಬೇಕಾಗಿರೋ ಜವಾಬ್ದಾರಿ ಇರೋದ್ರಿಂದ ಅವ್ರ ಕರ್ಮಗಳನ್ನು ಸಂಪೂರ್ಣವಾಗಿ ಮುಗ್ದಿರೋದ್ರಿಂದ ಅವ್ರ ಫಲನ ಅವ್ರ ಮನೆಗೆ ಹೋದಾಗ ಬಾಬಾ ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತಾರೆ. ಹೀಗಾಗಿ ಅವ್ರಿಗೆ ಒಳ್ಳೇದಾಗುತ್ತೆ. ಹಾಗಾಗಿ ನಿಮಗೆ ಏನು ಹೇಳ್ತೀವಿ ಅಂದರೆ, ನೀವು ಯಾರಿಗಾದ್ರೂ ಬಾಬನ ಮೂರ್ತಿ ನೀವು ಕೊಡ್ತೀರಿ ಅಂದರೆ ಮನಸ್ಸಿಂದ ಕೊಡ್ರಿ, ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ. ಖಂಡಿತವಾಗ್ಲೂ ಅವ್ರಿಗೆ ಒಳ್ಳೇದಾಗೇ ಆಗುತ್ತೆ. ಇನ್ನು ಕೆಲವರಿಗೆ ಏನು ಪ್ರಶ್ನೆಗಳಿರುತ್ತೆ ಅಂತಂದರೆ, ಯಾರಿಗೆ ನಾವು ಸಾಯಿಬಾಬಾರವರ ಮೂರ್ತಿನ ಕೊಡಬಹುದು ಅಂತ ನೀವೇನಾದರೂ ಕೇಳ್ತಿದ್ರೆ ಖಂಡಿತವಾಗ್ಲೂ ಸಾಯಿ ಭಕ್ತರು ಯಾರಿದ್ದಾರೋ ಅವ್ರೆಲ್ರಿಗೂ ಕೊಡ್ರಿ. ಇನ್ನು ಕೆಲವರು ಸಾಯಿ ಭಕ್ತರಾಗಿರೋದಿಲ್ಲ, ಅವ್ರ ಕಡೆನೂ ಬಾಬಾ ಹೋಗ್ತಾರೆ.
ಯಾಕೆಂದರೆ ಅವರನ್ನು ಸ್ವತಃ ಬಾಬಾರವರೇ ಆಯ್ಕೆ ಮಾಡ್ಕೊಂಡಿರ್ತಾರೆ. ಈಗ ಹೆಂಗೆ ಅಂದರೆ, ನನಗೆ ಯಾರಿಗಾದ್ರು ಸಾಯಿ ಸಚ್ಚರಿತೆ ಕೊಡಬೇಕು ಅಂತ ಅನ್ಸಿದ್ರೆ ನನ್ನ ಇಂಟ್ಯೂಷನ್ ಹೇಳುತ್ತೆ, ಇವರು ಅರ್ಹರಿದ್ದಾರೆ, ಇವ್ರಿಗೆ ಕೊಡು ಅಂತೇಳಿ ಹೇಳ್ದಂಗೆ ಆಗುತ್ತೆ ನಮಗೆ. ಆಮೇಲೆ ಇನ್ನೊಂದೇನೆಂದರೆ ಅವ್ರಿಗೂ ಕನೆಕ್ಟ್ ಆಗುತ್ತೆ, ನಾನು ಇವ್ರ ಕಡೆನೇ ಸಾಯಿ ಸಚ್ಚರಿತೆ ಬುಕ್ನ ಇಸ್ಕೋಬೇಕು ಅಂತೇಳಿ. ಇದು ನನಗೆ ಪರ್ಸ್ನಲಿ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಸಾಯಿಬಾಬಂದು ದೇವಸ್ಥಾನಕ್ಕೆ ಮೊನ್ನೆ ಹೋದಾಗ ಗುರುಪೂರ್ಣಿಮೆ ದಿನ ನಾನು ಸಾಯಿ ಸಚ್ಚರಿತೆ ಓದ್ತಿದ್ದಲ್ಲಿ ಈ ಬುಕ್ ನನಗೆ ಬೇಕು, ನನಗೆಲ್ಲೂ ಸಿಕ್ಕಿಲ್ಲ ಕೊಡಿ ಅಂತಂದರು. ಆಯಿತು ತಗೊಳ್ಳಿ ಅಂತ ನಾನು ಕೊಟ್ಟೆ. ಇಲ್ಲಿ ಇಲ್ಲಿ ಏನಂತಂದರೆ ಬಾಬಾ ಆಯ್ಕೆ ಮಾಡ್ಕೋತಾರೆ, ಯಾರಿಂದ ಯಾವ ವಸ್ತು ಹೋಗಬೇಕು, ಅವರ ಯಾಕೆ ಹೋಗಬೇಕು ಅನ್ನೋದು ಬಾಬಂಗೆ ರೀಸನ್ಸ್ಗಳು ಗೊತ್ತಿರ್ತವೆ. ಆದರೆ ಬಾಬಾ ನಮಗೆ ಮನಸ್ಸಿನ ಮೂಲಕ ಅಥವಾ ಇನ್ಯಾರದೋ ಮೂಲಕ ನಮಗೆ ಸೂಚಿಸ್ತಾರೆ, ನೀನು ನನ್ನ ವಸ್ತುನ ಇಂಥವ್ರಿಗೆ ಕೊಡು, ಹೀಗೆ ಮಾಡು ಅಂತೇಳಿ ನಮಗೆ ಉತ್ತರ ಕೊಟ್ಟಾಗ ನಾವು ಆ ರೀತಿ ನಡ್ಕೊಂಡ್ರೆ ನಮಗೂ ಒಳ್ಳೆಯದಾಗುತ್ತದೆ, ಅವರಿಗೂ ಒಳ್ಳೆಯದಾಗುತ್ತದೆ. ಬಾಬಾನ ಮೂರ್ತಿ ಕೊಡೋದ್ರಿಂದ ಏನಾದರೂ ನಮಗೆ ದೋಷ ಆಗುತ್ತಾ, ನಮಗೇನಾದರೂ ಅದರಿಂದ ಕೆಟ್ಟದ್ದಾಗುತ್ತಾ ಅಂತ ಕೇಳಿದ್ರೆ, ಇಲ್ಲಿ ನೀವು ಬಾಬಾನ ಮೂರ್ತಿನ ನೀವು ಬೇರೆಯವ್ರಿಗೆ ಕೊಡೋದ್ರಿಂದ ಯಾವುದೇ ದೋಷಗಳು ಆಗೋದಿಲ್ಲ. ಆದರೆ ನೀವು ಯಾವ ಮನಸ್ಥಿತಿಯಿಂದ ಕೊಡ್ತೀರಿ ಅನ್ನೋದು ಮುಖ್ಯ ಆಗುತ್ತೆ. ಅವ್ರಿಗೆ ಒಳ್ಳೆಯದಾಗಲಿ ಅಂತೇಳಿ ನೀವೇನಾದರೂ ಮೂರ್ತಿನ ಕೊಟ್ಟರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ನೀವು ಅವರಿಗೆ ಕೆಟ್ಟ ಉದ್ದೇಶದಿಂದ ಏನಾದರೂ ಕೊಟ್ಟರೆ ಖಂಡಿತವಾಗ್ಲೂ ಅದ್ರ ಅದರ ಒಂದು ಪರಿಣಾಮ ನಿಮಗೆ ಕೆಟ್ಟದ್ದೇ ಆಗುತ್ತದೆ ಅಷ್ಟೇ, ಇಲ್ಲಿ ಇನ್ನೇನು ಇಲ್ಲ. ಬಾಬಾ ಇಲ್ಲಿ ಬಾಬಾ ನಿಮ್ಮನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಮೂಲಕ ಒಬ್ಬರ ಮನೆಗೆ ಹೋಗ್ತಿದ್ದಾರೆ ಅಂತಂದರೆ ನೀವು ಅದೃಷ್ಟವಂತರು ಅನ್ನೋದನ್ನು ನೀವು ಮರೆಯೋದಕ್ಕೆ ಹೋಗಬೇಡಿ. ಬಾಬಾರ ಸೇವೆನ ನಿಮ್ಮ ಮೂಲಕ ಮಾಡಿಸ್ಕೋತಿದ್ದಾರೆ ಅಂತಂದರೆ ನೀವು ಪೂರ್ವ ಜನ್ಮದ ಎಷ್ಟೋ ಜನ್ಮಗಳ ಪುಣ್ಯನ ಪುಣ್ಯದ ಫಲವಾಗಿ ಈ ಸೇವೆನ ನಿಮ್ಮ ಕಡೆಯಿಂದ ಮಾಡಿಸ್ಕೊತಿದ್ದಾರೆ ಅಂತೇಳಿ ಖುಷಿ ಪಡ್ರಿ. ನಿಮಗೆ ಖಂಡಿತವಾಗ್ಲೂ ಅದರ ಪರಿಣಾಮ ನೂರ್ಮಡಿಯಾಗಿ ಸಿಕ್ಕೇ ಸಿಗುತ್ತದೆ. ಹಾಗಾಗಿ ಶುದ್ಧ ಮನಸ್ಸಿನಿಂದ ನೀವು ಸಾಯಿಬಾಬಾರವರ ಮೂರ್ತಿಯನ್ನು ನೀವು ಬೇರೆಯವರಿಗೆ ಕೊಟ್ಟರೆ ಖಂಡಿತವಾಗ್ಲೂ ನಿಮಗೆ ಯಾವುದೇ ದೋಷನೂ ಬರಲ್ಲ, ಯಾವುದೇ ಕೆಟ್ಟದ್ದನ್ನು ಆಗೋದಕ್ಕೆ ಚಾನ್ಸೇ ಇಲ್ಲ. ಬಾಬಾರವರೇ ನಿಮಗೆ ಶ್ರೀರಕ್ಷೆಯಾಗಿ ಕಾಪಾಡ್ತಾರೆ. ಆಮೇಲೆ ಇನ್ನೊಂದು, ನೀವು ಯಾರಿಗೆ ಮೂರ್ತಿ ಕೊಡ್ತಿದ್ದೀರಲ್ಲ ಅವರು ಬಾಬಾರವರ ಮೂರ್ತಿಯನ್ನು ಚೆನ್ನಾಗಿ ಪೂಜೆ ಮಾಡ್ತಾರಾ, ಅವರು ಆ ಒಂದು ಬಾಬಾರವರ ಸೇವೆಗೆ ಅರ್ಹರಿದ್ದಾರಾ ಅನ್ನೋದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅವರ ಬಳಿನೇ ಕೇಳಿ ತಿಳಿದುಕೊಳ್ಳಿ. ನೀವು ಬಾಬಾರವರಿಗೆ ಪ್ರತಿದಿನ ಪೂಜೆ ಮಾಡ್ತೀರಾ, ನೈವೇದ್ಯಕ್ಕೆ ಇಡ್ತೀರಾ ಅಂತೇಳಿ ಅವರಿಗೆ ಒಂದು ಸ್ವಲ್ಪ ನೀವು ಎನ್ಕ್ವೈರಿ ಮಾಡಿ, ಅವರು ಅರ್ಹರಾಗಿದ್ದರೆ ಮಾತ್ರ ಅವರಿಗೆ ನೀವು ಮೂರ್ತಿನ ಕೊಡೋದು ಒಳಿತು. ಇನ್ನು ಕೆಲವರು ಪೂಜೆ ಮಾಡೋದಿಲ್ಲ, ಆದರೆ ಭಕ್ತಿ ತುಂಬಾ ಚೆನ್ನಾಗಿ ಮಾಡ್ತಿರ್ತಾರೆ, ಅದನ್ನು ಮಾಡ್ತಿದ್ರೂ ನೀವು ಕೊಡಬಹುದು. ಬಾಬಾ ಭಕ್ತಿನೇ ಬೇಡ್ತಾರೆ ಹೊರತು ಪೂಜೆ ಏನೂ ಅಲ್ಲ. ಆದರೆ ಬಾಬನ ಜೊತೆ ಅವರಿಗೆ ಒಂದು ಕನೆಕ್ಷನ್ ಬಹಳ ಮುಖ್ಯ. ಆ ಕನೆಕ್ಷನ್ ಅವರಿಗೆ ಇದೆ ಅಂತೇಳಿ ನಿಮಗೆ ತಿಳಿಸ್ತು ಅನ್ನಿಸ್ತು ಅಂದರೆ ಖಂಡಿತವಾಗ್ಲೂ ನೀವು ಅವರಿಗೆ ಬಾಬಾನ ಮೂರ್ತಿ ಕೊಡು ಕೊಡಬಹುದು, ಯಾವುದೇ ತೊಂದರೆಗಳು ನಿಮಗಾಗುವುದಿಲ್ಲ. ಬಾಬಾರ ಮೂರ್ತಿಯನ್ನು ನೀವು ಬೇರೆಯವರಿಗೆ ಕೊಡಬೇಕಾದ್ರೆ ಮನಸ್ಸಿಂದ ಪ್ರಾರ್ಥನೆ ಮಾಡಿರಿ, ನನ್ನ ಜೀವನವನ್ನು ನೀವು ಹೇಗೆ ಉದ್ಧರಿಸಿದ್ದೀರೋ ಹಾಗೆ ಅವರ ಜೀವನವನ್ನು ಸಹಿತ ಉದ್ಧರಿಸಿ, ಅವರಿಗೂ ಒಳ್ಳೆಯದಾಗಲಿ ಅಂತೇಳಿ ಮನಸ್ಸಿಂದ ನೀವು ಬಾಬಾರವರಿಗೆ ಬಾಬಾರವರನ್ನು ಅವರಿಗೆ ಕೊಡಿ. ಕೊನೆಯದಾಗಿ ಬಾಬಾರವರ ಒಂದು ಸಂದೇಶ ಏನಿದೆ ಅಂದರೆ, ನಾನು ಭಕ್ತರ ನಂಬಿಕೆಯಲ್ಲಿ ನೆಲೆಸುತ್ತೇನೆ, ನಂಬಿಕೆ ಇರುವ ಜಾಗದಲ್ಲಿ ನಾನು ಇರುತ್ತೇನೆ. ಹೀಗಾಗಿ ನೀವು ಭಕ್ತಿಯಿಂದ ಕೊಟ್ಟರೆ ಏನು ಕೆಟ್ಟದ್ದು ಆಗುವುದಿಲ್ಲ, ಬದಲಾಗಿ ಆ ಭಕ್ತಿ ಮತ್ತೊಬ್ಬರ ಜೀವನದಲ್ಲಿ ಬೆಳಕಾಗುತ್ತದೆ. ಶ್ರದ್ಧೆಯಿಂದ ಪೂಜೆಯ ಮನಸ್ಸಿನಿಂದ ಕೊಟ್ಟರೆ ಏನೂ ತಪ್ಪಾಗುವುದಿಲ್ಲ. ನಿರ್ಲಕ್ಷ್ಯದಿಂದ, ಕೋಪದಿಂದ ಅಥವಾ ತಪ್ಪು ಮನೋಭಾವದಿಂದ ಕೊಟ್ಟರೆ ಅಸ್ಥಿರತೆ ಉಂಟಾಗಬಹುದು. ಬಾಬಾ ನಂಬಿಕೆಯನ್ನೇ ಶ್ರೇಷ್ಠತೆಯಾಗಿ ನೋಡುತ್ತಾರೆ. ನಂಬಿಕೆಯಿಂದ ಮಾಡಿದ ಕಾರ್ಯ ಪುಣ್ಯಕರವಾಗಿರುತ್ತದೆ. ಇನ್ನು ಬಾಬಾರವರ ಮೂರ್ತಿನ ಮನೆಗೆ ತಗೊಂಡೋದ್ಮೇಲೆ ಹೇಗೆ ಪೂಜೆ ಮಾಡೋದು ಅಂತ ನೀವೇನಾದರೂ ಕೇಳ್ತಿದ್ರೆ, ತುಂಬ ಸಾಧಾರಣವಾಗಿಯೇ ಮಾಡಬಹುದು, ಆದರೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ನೀವು ಪ್ರತಿದಿನ ಎದ್ದ ತಕ್ಷಣ ಬಾಬನಿಗೆ ಒಂದು ಗುಡ್ ಮಾರ್ನಿಂಗ್ ಹೇಳ್ರಿ. ಆ ಬಾಬಾನೇ ನಿಮ್ಮ ಜೊತೆಗಿದ್ದಾರೆ, ನೀವು ಅವ್ರ ಜೊತೆ ಒಂದು ಕನೆಕ್ಷನ್ನ ಬೆಳೆಸ್ಕೊಳ್ರಿ. ನೀವು ಹೇಗೆ ಟೀ ಕುಡಿತಿರ್ತೀರಲ್ಲ, ಫೀಲ್ ಮಾಡಿರಿ, ಬಾಬಾಗೂ ನಾನು ಕೊಡ್ತಿದ್ದೀನಿ, ಬಾಬಾನು ನನ್ನ ಜೊತೆ ಕುಡಿತಿದ್ದಾರೆ ಅಂತೇಳಿ ಫೀಲ್ ಮಾಡಿರಿ. ಸ್ನಾನ ಎಲ್ಲ ಮುಗಿದ್ಮೇಲೆ ಅವರಿಗೆ ಪ್ರತಿದಿನ ನಿಮ್ಮ ಮನೆಯಲ್ಲಿ ಪೂಜೆ ಹೇಗೆ ಮಾಡ್ತೀರೋ ಹಾಗೆ ಪೂಜೆ ಮಾಡಿರಿ. ನೈವೇದ್ಯಕ್ಕೆ ಒಂದು ಸ್ವಲ್ಪ ಸಕ್ಕರೆನಾದರೂ ಇಡ್ರಿ, ಕಲ್ ಸಕ್ಕರೆನಾದರೂ ಇಡ್ರಿ, ಬೆಲ್ಲನಾದರೂ ಇಡ್ರಿ, ಪ್ರತಿದಿನ ತಪ್ಪದೇ ಇಡ್ರಿ. ಯಾಕಂದ್ರೆ ನಿಮ್ಮ ಮನೇಲಿ ಏನಿರುತ್ತೆ ಅದನ್ನೇ ನೀವು ಇಡ್ರಿ. ಪುಟಾಣಿನಾದರೂ ಇಡ್ಬೋದು, ಶೇಂಗನಾದರೂ ಇಡ್ಬೋದು. ಪ್ರತಿದಿನ ನೀವು ಒಂಚೂರು ನೈವೇದ್ಯಕ್ಕೆ ಇಡ್ರಿ. ಆ ನೈವೇದ್ಯನ ಮರುದಿನ ನೀವು ತೊಗೊಂಡು ತಿನ್ನಿರಿ, ಎಲ್ರಿಗೂ ಒಳ್ಳೇದಾಗುತ್ತೆ. ಎಂದಿನಂತೆ ಹೂವು ಇತ್ತಂದ್ರೆ ಹೂವನ್ನ ಮುಡಿಸ್ರಿ, ನಿಮ್ಮ ಕೈನಲ್ಲಿ ಆದಿದ್ದ ಸೇವೆನ ಮಾಡ್ರಿ. ಆಮೇಲೆ ಬಾಬಾರವರ ಆರತಿನ ಕೇಳ್ರಿ, ಆರತಿನ ಓದ್ರಿ, ಸಚ್ಚರಿತ ಪಾರಾಯಣ ಮಾಡ್ರಿ. ಇದರಿಂದ ಇದೇ ಇಷ್ಟೇ ಸಿಂಪಲ್ ಸೇವೆ ನೀವು ಬಾಬಂಗೆ ಮಾಡೋದು. ನೀವು ಅವ್ರ ಜೊತೆ ಆದಷ್ಟು ಮುಕ್ತವಾಗಿ ಮಾತನಾಡ್ರಿ. ಇದು ನನಗಿದು ಸಮಸ್ಯೆ, ಇದು ಪರಿಹರಿಸ್ರಿ, ಇದು ನನಗೆ ಗೊಂದಲವಾಗಿದೆ, ಇದಕ್ಕೆ ನನಗೆ ಉತ್ತರ ನೀಡ್ರಿ ಅಂತೇಳಿ ನೀವು ಮನಸ್ಸಿಂದ ನೀವು ಪ್ರಾರ್ಥಿಸ್ರಿ. ಯಾರ್ದಾದ್ರೂ ರೂಪದಲ್ಲಿ, ಯಾವುದಾದ್ರೂ ವ್ಯಕ್ತಿಯ ರೂಪದಲ್ಲಿ ಅಥವಾ ಪ್ರಾಣಿ ಪಕ್ಷಿ ರೂಪದಲ್ಲಾದರೂ ನಿಮ್ಗೆ ಹೆಂಗಾದ್ರೂ ಸರಿ ನಿಮಗೆ ಉತ್ತರ ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತಾರೆ. ಒಂದು ಮಿರಾಕಲ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಒಬ್ಬರು ಜೀವನದಲ್ಲಿ ತುಂಬಾ ಕಷ್ಟ ಇರುತ್ತೆ. ಹೇಗೆ ಅಂತಂದರೆ ಹೆಚ್ಚು ಕಮ್ಮಿ ಒಂದು ಎಂಟು ಲಕ್ಷದಿಂದ ಹತ್ತು ಲಕ್ಷ ಸಾಲ ಇರುತ್ತೆ. ಅವರು ಸಾಯಿಬಾಬನ ಭಕ್ತರಾಗಿರೋದಿಲ್ಲ. ಅದಕ್ಕಿಂತ ಮುಂಚೆ ಅವರು ಸಾಮಾನ್ಯ ಜನರೇ. ಅವರು ಅವ್ರು ಏನಂತ ರಿಚ್ ಪರ್ಸನ್ಸ್ ಎಲ್ಲ ಏನೂ ಅಲ್ಲ. ಒಂದು ಕೂಲಿ ನಾಲಿನ ಮಾಡಿಕೊಂಡು ಆ ಟೈಪ್ನಲ್ಲಿ ಕೆಲಸ ಮಾಡ್ಕೊಂಡಿದ್ದವ್ರು ಅವರು. ಅಷ್ಟು ಸಾಲ ಇರ್ತೈತೆ ಅವ್ರ ಕಡೆ. ಏನು ಮಾಡಬೇಕು ಈ ಸಾಲದಿಂದ ಹೊರಗೆ ಬರೋಕ್ಕೆ ಅಂತೇಳಿ ತುಂಬ ಬ್ಲ್ಯಾಂಕ್ ಆಗಿ ಹೋಗ್ಬಿಟ್ಟಿದ್ದಾರೆ. ಮನೇಲಿರೋರು ಎಲ್ಲರೂ ಅವ್ರಿಗೆ ವಿರುದ್ಧವಾಗಿ ನಿಂತುಬಿಟ್ಟಿದ್ದಾರೆ. ಎಲ್ಲನೂ ಕುತ್ತಿಗೆಗೆ ಬಂದುಬಿಟ್ಟಿದೆ. ಏನು ಮಾಡ್ಬೇಕಂತ ಯೋಚನೆ ಮಾಡ್ತಿದ್ದಾಗ ಅವ್ರ ಹತ್ತಿರದಲ್ಲಿ ಒಬ್ಬರು ಸ್ನೇಹಿತರಂತಾರಲ್ಲ, ಆ ಥರ ಪರಿಚಯ ಇರೋರು ಏನು ಹೇಳ್ತಾರೆ, ನೀವು ಸಾಯಿಬಾಬನ ದೇವಸ್ಥಾನ ಇದೆ ಹಿಂಗೆ, ಅಲ್ಲಿ ಹೋಗಿ ನೀವು ಕಾಯಿನ್ ತೆಗೆದ್ರೆ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗುತ್ತೆ ಅಂತ ಹೇಳ್ತಾರೆ. ಅವ್ರ ಮಾತಿನ ಮೇಲೆ ನಂಬಿಕೆ ಇಟ್ಬಿಟ್ಟು ಹೋಗಿ ಸಾಯಿಬಾಬನ ದೇವಸ್ಥಾನದಲ್ಲಿ ಪ್ರಶ್ನೆಗೆ ಉತ್ತರನ ತೆಗೆದು ನೋಡ್ತಾರೆ. ಅದೇ ಫಸ್ಟ್ ಟೈಮ್ ಅವರು ಸಾಯಿಬಾಬಂಗೆ ಕನೆಕ್ಟ್ ಆಗಿದ್ದು. ಅದರೊಳಗಡೆ ಅವರು ದುಡ್ಡಿನ ಸಲುವಾಗಿ ಕೇಳಿರ್ತಾರೆ, ನಮ್ಮ ಸಾಲಗಳೆಲ್ಲ ಕ್ಲಿಯರ್ ಆಗಬೇಕು, ನಮಗೆ ನಮ್ಮ ಜೀವನ ಉದ್ಧಾರ ಆಗಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತಾರೆ. ಅದಕ್ಕೆ ಸ್ಪಷ್ಟವಾದ ಉತ್ತರ ಬಂದಿತ್ತು, ಸಾಲ ಎಲ್ಲ ಬಗೆಹರಿಯುತ್ತದೆ, ನೀನು ನಿನಗೆ ಉತ್ತಮ ಕೆಲಸ ಸಿಗುತ್ತದೆ, ನಿನ್ನ ಜೀವನದಲ್ಲಿ ಏಳಿಗೆಯಾಗುತ್ತದೆ ಅಂತೇಳಿ ಬಂತು. ಅದನ್ನೇ ನಂಬಿಕೊಂಡು ಆ ಊರನ್ನ ಬಿಟ್ಟು ಬೇರೆ ಊರಿಗೆ ಬಂದು ಗಂಡ ಹೆಂಡತಿ ಮಕ್ಕಳು, ಗಂಡ ಹೆಂಡತಿ ಮಕ್ಕಳು ಐದು ಜನನು, ಎರಡು ಹೆಣ್ಮಕ್ಳು ಒಂದು ಗಂಡು ಮಗು ಇರುತ್ತೆ. ಎಲ್ಲರೂ ಕೆಲ್ಸಕ್ಕೆ ಕೆಲ್ಸಕ್ಕೆ ಹೋಗೋರು ಕೆಲ್ಸಕ್ಕೆ ಹೋಗ್ತಾರೆ, ಓದೋರು ಓದ್ತಾರೆ. ಬಾಬನ ಆಶೀರ್ವಾದದಿಂದ ಒಳ್ಳೊಳ್ಳೆ ಕೆಲಸನೇ ಸಿಗುತ್ತೆ ಅವರಿಗೆ. ಅದರಿಂದಾಗಿ ಏನಾಗುತ್ತೆ, ಅವ್ರ ಸಾಲಗಳನ್ನ ಸ್ಟೆಪ್ ಬೈ ಸ್ಟೆಪ್ ಕ್ಲಿಯರ್ ಮಾಡ್ಕೊತಾ ಬರ್ತಾರೆ. ಕೆಲವೊಂದು ಸ್ವಲ್ಪ ಹಣ ಬರೋದಿರುತ್ತೆ, ಏನು ಸಂಬಂಧಗಳಲ್ಲಿ ಇರ್ತಾವಲ್ಲ, ಹೊಲದ್ದಾಗಿರಲಿ ಅದಾಗಿರಲಿ, ಆ ರೀತಿಯಿಂದನೂ ಹಣ ಬರಬೇಕಾಗಿರೋದು ಬರುತ್ತೆ. ಯಾಕಂದರೆ ಸ್ವಲ್ಪ ಕಿರಿಕಿದ್ದಿದ್ರಿಂದ ಬರ್ತಾ ಇರಲಿಲ್ಲ, ಅದು ಸಹಿತ ಬಾಬನ ಆಶೀರ್ವಾದದಿಂದ ಬರುತ್ತೆ. ಹಿಂಗೆ ಬಾಬನಿಗೆ ಪ್ರಾರ್ಥನೆ ಮಾಡ್ಕೊಂಬಂದು ನ್ಯಾಯಯುತವಾಗಿ ದುಡ್ಕೊಂಡು ಎಲ್ಲನೂ ಬಾಬಾ ಅವರಿಗೆ ಎಲ್ಲನೂ ಏನೇನು ಬೇಡಿದ್ನ ಅದೆಲ್ಲ ಕೊಡ್ತಾ ಬಂದ. ಇದರಿಂದ ಹತ್ತು ಲಕ್ಷ ಏನು ಸಾಲ ಇತ್ತಲ್ಲ ಎಲ್ಲನೂ ಬಗೆಹರಿಸ್ಕೊಂಡ್ರು ಅವರು. ಇಲ್ಲಿ ಮಾಡಿದ್ದವರು ಒಂದೇ, ಬಾಬನ ಪ್ರಾರ್ಥನೆ ಮಾಡ್ಕೊಂಬಂದರು, ಶ್ರಮ ಪಟ್ಟರು. ಪ್ರತಿದಿನ ಅವರು ಬಾಬನಿಗೆ ಪೂಜೆ ಹೇಗೆ ಮಾಡ್ತಾರೆ, ಗುರುವಾರ ಗುರುವಾರ ಅಂತೂ ಪೂಜೆ ಮಾಡ್ತಾರೆ. ಪ್ರತಿದಿನ ಅವ್ರದ್ದು ಪದ್ಧತಿ ಹೇಗಿದೆ ಹಾಗೆ ಮಾಡ್ತಿದ್ರು. ಪ್ರಾರ್ಥನೆ ಜಾಸ್ತಿ. ಆ ಮೇಡಮ್ ನನ್ನ ಕಡೆ ಏನು ಶೇರ್ ಮಾಡ್ಕೊಂಡಿದ್ದಾರಲ್ಲ, ಅವ್ರು ಹೇಳಿದ ಒಂದು ಮಾತು, ನನಗೆ ಪ್ರತಿದಿನ ಕೆ ಏನು ಟೈಮ್ ಕೊಟ್ಟು ಪೂಜೆ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅವ್ರು ದುಡ್ಕೊಂಡು ತಿನ್ನೋ ಜನರು ಅಂತ ನಾನು ನಿಮಗೆ ಹೇಳಿದ್ದೀನಿ ಅಲ್ವಾ. ಹಾಗಾಗಿ ಅವರು ನಾಮ ಜಪ, ಒಂದು ರೊಟ್ಟಿ ಮಾಡ್ತಿರ್ಲಿ ನಾಮ ಜಪ ಮಾಡೋದು, ಒಂದು ಕೆಲಸ ಮಾಡ್ತಿರ್ಲಿ ನಾಮ ಜಪ ಮಾಡೋದು, ಒಂದು ಬಿದ್ದರು ಎದ್ರು ಮಲ್ಕೊಂಡ್ರು ಕುಂತರು ನಿಂತರು ಸಾಯಿರಾಮ್ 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 ಅಂತೇಳಿ ಇಷ್ಟೇ ಮಾಡೋದಂತವ್ರು. ನಾನು ಅವ್ನಿಗೆ ನೈವೇದ್ಯಕ್ಕೆ ಇಟ್ಟಿಲ್ಲ, ನಾನು ಪ್ರತಿದಿನ ನಾನು ಏನು ತಿಂತೀನೋ ಅದನ್ನೇ ನಾನು ತಿನ್ನಪ್ಪ ನೀನು ಅಂತೇಳಿ ಇಷ್ಟೇ ಪ್ರಾರ್ಥನೆ ಮಾಡ್ತೀನಿ. ನಾನು ಪೂಜೆ ನಾನು ಸ್ನಾನ ಮಾಡಿ ಕೈ ಇಷ್ಟಕ್ಕೆ ಹೋಗು ಎರಡು ಕೈ ಜೋಡಿಸಿ ಕೈ ಮುಗಿದು ಬರ್ತೀನಿ ಅಷ್ಟೇ. ನನಗೇನೇ ಚಿಂತೆ ಹತ್ತಿದ್ರೂ ನಾನು ಆ ಏನು ಕೆಲಸ ಮಾಡ್ತಿರ್ತೀನಲ್ಲ ಅವಾಗ ಏನಾದರೂ ನನಗೆ ಟೆನ್ಷನ್ಸ್ ಆಯಿತು ಏನಾದರೂ ಆಯಿತು ಅಂದರೆ ನಾನು ಪ್ರಾರ್ಥನೆ ಮಾಡೋದು, ಬಾಬಾ ನನ್ನ ಜೊತೆಗಿರಿ, ನನಗೆ ತುಂಬ ಕಷ್ಟ ಆಗ್ತಿದೆ, ಏನಾದರೂ ಒಂದು ಸಹಾಯ ಮಾಡು ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ಪ್ರಾರ್ಥನೆ ಮಾಡ್ತೀನಿ, ಅವ್ನ ನಾಮ ಜಪ ಮಾಡ್ತೀನಿ. ಇಷ್ಟ ನೋಡಿ ನಾ ಮಾಡೋದವಿ. ಗುರುವಾರ ಒಂದಿನ ಮಾತ್ರ ಅವನಿಗೆ ಒಂದು ದಿವಸ ಟೈಮ್ ಕೊಟ್ಟು ಒಂಚೂರು ಪೂಜೆ ಮಾಡ್ತೀನಿ, ಅವನಿಗೆ ಬೇರೆ ಥರ ಏನಾದರೂ ನೈವೇದ್ಯ ಮಾಡಿ ಅರ್ಪಿಸಿ ಅದೊಂದು ದಿನದ ಮಾತ್ರ ನಾನು ಪೂಜೆ ಮಾಡ್ತೀನಿ ಅವನಿಗೋಸ್ಕರ. ಆ ಒಂದು ದಿನ ಮೀಸಲಾಗಿಟ್ಟಿದ್ದೀನಿ. ಉಳ್ಕಿದ ದಿನ ಏನಿರುತ್ತಲ್ಲ, ಉಳ್ಕಿದ ಟೈಮ್ನಲ್ಲಿ ನಾನು ಒಂದು ನಾಮ ಜಪನೇ ಮಾಡೋದು. ಅದೇ ನನಗೆ ಒಂದು ಬ್ರಹ್ಮಾಸ್ತ್ರ ಅನ್ನೋದು ನನಗೆ ಗೊತ್ತಾಗ್ಬಿಡುತ್ತೆ. ನಾಮ ಜಪಕ್ಕೆ ಎಷ್ಟು ಮಹತ್ವ ಇದೆ. ಸಾಯಿರಾಮ್ ಸಾಯಿರಾಮ್ ಅಂತಂದರೆ ಎಷ್ಟು ಸಾಲ ಇದ್ದಿದ್ದು ನಮಗೆ ಗೊತ್ತಿಲ್ಲ, ಅದು ಹೇಗೆ ಬಗೆಹರಿಸ್ಕೊಂಡ್ವಿ ಅನ್ನೋದು ಅಷ್ಟು ಮಹತ್ವದ್ದಾಗಿದೆ. ಈ ಒಂದು ಮಂತ್ರನ ಪ್ರತಿಯೊಬ್ಬರು ಬಳಕೆ ಮಾಡಿಕೊಳ್ಳಿ, ಒಳ್ಳೆಯದಾಗಲಿ ಅಂತೇಳಿ ಅವರ ಅನುಭವನ ಶೇರ್ ಮಾಡಿದರು ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಏನಾದರೂ ಸಾಯಿಬಾಬಾರವರ ಪವಾಡ ನಡೆದಿತ್ತು ಅಂದರೆ ಮೇಲೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಮೊಬೈಲ್ ನಂಬರಿಗೆ ಕಾಲ್ ಮಾಡಿ ನಿಮ್ಮ ಅನುಭವನ ಶೇರ್ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಅನುಭವ ಎಷ್ಟೋ ಜನರ ಪ್ರಶ್ನೆಗೆ ಉತ್ತರ ಆಗಿರುತ್ತೆ, ಸಾಂತ್ವನ ಆಗಿರುತ್ತೆ. ಯಾಕೆಂದರೆ ನಮ್ಮ ಒಂದು ಅನುಭವದಿಂದ ಅವರು ಇನ್ಸ್ಪೈರ್ ಆಗಿ ನನಗೂ ಒಳ್ಳೇದಾಗಬಹುದೇನೋ ಅನ್ನೋ ಒಂದು ಆ ಒಂದು ಹುಮ್ಮಸ್ಸು ಅವ್ರಿಗೆ ಬರುತ್ತೆ. ಆ ಒಂದು ಧೈರ್ಯದಿಂದ, ನಂಬಿಕೆಯಿಂದ ಅವರು ಬಾಬಾರವರ ಭಕ್ತರಾಗ್ತಾರೆ. ನಾವು ಬಾಬಾರವರ ಭಕ್ತರನ್ನು ಹೆಚ್ಚಿಸಿದ ಪುಣ್ಯನೂ ನಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಮಾಡಿ ನಿಮ್ಮ ಅನುಭವನ ಶೇರ್ ಮಾಡಿ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ ವಿಶೇಷತೆ. ಇದನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಿ ಎಂದು ಭಾವಿಸಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.